ನಾವು Su from So ಮೂವಿಗೆ ಹೋಯ್ದಿತ್ತು. ಕಂಡೋರದ್ದು Reaction ಹೆಂಗಿತ್ತು ಅಂತ ಹೇಳಿ ವಿಡಿಯೋ ಮಾಡಿತ್ತು. ಈ ವಿಡಿಯೋ ಎಂಡಲ್ಲಿ ಬತ್ತೆಲ್ಲರೂ ಕಾಣಿ.
ಹಾಯ್ ಎಲ್ರಿಗೂ, this is Meghana
Hi and Meghana, welcome back to our YouTube channel. ಈ
ಇವತ್ತು ನಾನು, ಇವಳು, ಅತ್ತೆ ಮಾವ ಹಾಗೆ ನಮ್ಮ ಯಜಮಾನ್ರು ಎಲ್ಲರೂ ಸೇರಿ Su from So ಮೂವಿಗೆ ಹೋಗ್ತಿದ್ದೀವಿ.
ಇಲ್ಲೇ ಕೇಂಬ್ರಿಡ್ಜಲ್ಲಿ ಇದೆ. ಮೊದಲು ಶೋಸೇ ಇರಲಿಲ್ಲ ಫಸ್ಟು ರಿಲೀಸ್ ಆದಾಗ ಮೂವಿ. ಹಾಗೆ ಚೆಕ್ ಮಾಡ್ತಾ ಮಾಡ್ತಾ ಈಗ ಫುಲ್ಲು ಮಾಲ್ ಬರೋ ಅಂತ ಇದೆ, ಅಲ್ಲೂ ಇದೆ, ಇಲ್ಲಿ ಕೇಂಬ್ರಿಡ್ಜಲ್ಲೂ ಇದೆ. ಹೌಸ್ಫುಲ್ ಆಗಿದೆ. ಪುಣ್ಯಕ್ಕೆ ನಮಗೆ ಐದು ಸೀಟ್, ಕರೆಕ್ಟಾಗಿ ಐದು ಸೀಟ್ ಸಿಕ್ಕಿದೆ ಇವತ್ತು ಒಟ್ಟಿಗೆ.
ಜೊತೆಲೇ ಸಿಕ್ಕಿದೆ, ಅದಕ್ಕೆ ಖುಷಿ.
ಸೊ ಇವತ್ತು ಹೋಗ್ತಿದ್ದೀವಿ, ಆರು ಗಂಟೆ ಶೋ, ಈಗ ಹೊರಡಬೇಕು ಎಲ್ಲ.
ಇನ್ನು ಇನ್ನೊಂದು ಖುಷಿ ಅಂದರೆ ನಮ್ಮ Kannada movie ಅಮೇರಿಕಾದಲ್ಲಿ ರಿಲೀಸ್ ಆಗ್ತಿರೋದು. ಅದಕ್ಕಿಂತ ಖುಷಿ ಏನಂತ ಹೇಳಿದ್ರೆ ನಮ್ಮ ಊರಿನವರು, ಅದಕ್ಕೆ ಯಾ ಹಾಂ ಶೆಟ್ರು ನಮ್ಮೂರು.
ಹಾಂ, ಶೆಟ್ರು. ಸೊ ಹೌಸ್ಫುಲ್ ಆಗಿದೆ ಅಲ್ಲ, ಸೊ we really excited. ಅಲ್ಲಿ ಹೋಗಿ ಮೂವಿ ನೋಡಿ ಆದ ತಕ್ಷಣ ನಾವು ಎಲ್ಲರಿಗೂ ರಿವ್ಯೂಸ್ ಕೇಳ್ತೀವಿ, ಹೆಂಗಿದೆ ಮೂವಿ, ಹೆಂಗಿದೆ, ಅವ್ರ ಒಪಿನಿಯನ್ ಏನು ಅಂತ. So yeah
ಆದಷ್ಟು ರಿವ್ಯೂಸ್ ಕೇಳೋಕೆ ಟ್ರೈ ಮಾಡ್ತೀವಿ. ನಂಗೆ ಗೊತ್ತಿಲ್ಲ ಹೆಂಗೆ ಸಪೋರ್ಟ್ ಮಾಡ್ತಾರೆ ಅಂತ.
yeah so stay tuned, we'll go, we'll watch and we'll be back. Outfit ತೋರಿಸ್ತೀನಿ, ಫಸ್ಟ್ ಅವಳು ತೋರಿಸ್ತೀನಿ. ಓಕೆ, ನಮ್ಮದು ತೋರಿಸಿ.
ಆ ದಿವಸ ಎಚ್ ಆ್ಯಂಡ್ ಎಮ್ ಅಲ್ಲಿ ಶಾಪಿಂಗ್ ಮಾಡಿದ್ರಲ್ಲಿ ಒಂದು ಡ್ರೆಸ್ ಇದೆ.
ಆ್ಯಪಲ್ ಸಿನಿಮಾಸ್ ಅಂತ ಹೇಳಿ ಟಾಕೀಸ್ ಹೆಸರು. ಒಳಗೆಲ್ಲ ಒಳ್ಳೆ ಇದ್ದಿತ್ತು. ಹೆಚ್ಚಿನ ಇಂಡಿಯನ್ ಸಿನಿಮಾ, ತೆಲುಗು, ತಮಿಳೆಲ್ಲ ಇಲ್ಲೇ ರಿಲೀಸ್ ಆಪುದು. ನಮ್ಮ ಮನೆಯಿಂದ ಆಲ್ಮೋಸ್ಟ್ ಫಿಫ್ಟಿ ಮಿನಿಟ್ಸ್ ಅವೇ ಇತ್ತಿದು. ಆರೂವರೆದು ಶೋ, ನಾವು ಕರೆಕ್ಟ್ ಆರು ಇಪ್ಪತ್ತೆಂಟಕ್ಕೆ ಅಲ್ಲಿ ಹತ್ತತ್ರ ಇದ್ದಿತ್ತು. ಎರಡು ನಿಮಿಷ ಟೈಮ್ ಇತ್ತಷ್ಟೇ. ನಮ್ಮ ಇಂಡಿಯಾದಲ್ಲಿಪ್ಪು ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರೂ ಮೂವಿ ಕಂಡ್ಕೊಂಡು ಹಾಕ್ತಿದ್ರು. ನಮಗೊಂಥರ ಯಾವತ್ತು ಕಾಣುತ್ತೇನೋ ಅಂದು ಹೇಳಿ ಅನ್ಸೋಕೆ ಶುರು ಆಯಿತು. ನಾ ಮೊದಲೇ ಹೇಳಿದೆ, ನಮ್ಗೆ ಐದು ಜನ ಒಟ್ಟೆ ಕೋಆರ್ಡಿನೇಟ್ ಆಗಿ ಮೂವಿಗೆಲ್ಲ ಕಾಂಬಕ್ಕೆ ಹೋಪುದು ಕಾಪುದು ತುಂಬ ಕಮ್ಮಿ. ಒಬ್ರೊಬ್ರ ಕೆಲಸ ಒಂದೊಂದು ಟೈಮಿಗಿತ್ತು. ಆದ್ರೆ ಇವತ್ತು ಕ ಟೈಮ್ ಕೋಆರ್ಡಿನೇಟ್ ಮಾಡ್ಕೊಂಡು ಮೂವಿ ಕಾಂಬಕ್ಕೆ ಹೋಯ್ತು. Worth it. ಇಲ್ಲಿ ಸುಮಾರು ಇಂಡಿಯಾದ ಮೂವೀಸ್ ಇತ್ತು. ಮಹಾವತಾರ್ ನರಸಿಂಹ, ನ ಸನ್ ಆಫ್ ಸರ್ದಾರ್ ಟೂ, ಸಯ್ಯಾರ, ಹೀಗೆ ಮೂವಿ ಸಿಕ್ಕಾಪಟ್ಟೆ ಗಮ್ಮತ್ತಿದ್ದಿತ್ತು. ಆದರೆ ರಾಜ್ ಶೆಟ್ರು ಎಂಟ್ರ್ ಆದಮೇಲೆ ಅದ್ರ ಲೆವೆಲ್ಲೇ ಚೇಂಜ್ ಆಯಿತು. ಅವ್ರ ಎಂಟ್ರಿಗೆ ಹೆಂಗಿದಿತ್ತು ರೆಸ್ಪಾನ್ಸ್ ಅಂತ ಹೇಳಿ ನೀವೇ ಎಲ್ಲ ಕೇಳಿಸ್ಕೊಳ್ಳಿ. ಅವ್ರು ಬಂದಮೇಲೆ ಪಾಯಸಕ್ಕೆ ದ್ರಾಕ್ಷಿ ಗೋಡಂಬಿ ಹಾಕ್ದಂಗೆ ಆಯ್ತು.
ಹಾಯ್, ಮೂವಿ ಹೆಂಗಿದೆ? ಹೇಗಿದೆ ಮೂವಿ ಹೇಳ್ಬೋದಾ? ಮೂವಿ ಹೆಂಗ ಅನಿಸ್ತು? ಚೆನ್ನಾಗಿದೆ. ಮೂವಿ ಹೆಂಗ ಅನಿಸ್ತು? ಮೂವಿ ಹೆಂಗಿದೆ? ಮೂವಿ ಹೇಗಿದೆ?
ಇಷ್ಟ ಆಯ್ತಾ ಮೂವಿ? ಮೂವಿ ಹೇಗಿದೆ?
ಸೂಪರ್, ಅದ್ಭುತ.
ಯಾರಾದ್ರೂ ಮಂಗಳೂರ ಮಂಗಳೂರವ್ರು ಇದ್ದೀರಾ?
ನಾವು ಬೆಂಗಳೂರವರೇ, ಬಟ್ ಮಂಗಳೂರು ಇಷ್ಟ ನಮ್ಗೆ.
ಹಾ, ನಾವು ಉಡುಪಿ. ಹೆಂಗಿದೆ ಮೂವಿ? ಮೂವಿ ಎಲ್ರಿಗೂ ಇಷ್ಟ ಆಯ್ತಾ? ಮೂವಿ ಹೆಂಗಾಯ್ತು?
Super super.
Movie ಇಷ್ಟ ಆಯ್ತಾ? ಇಷ್ಟ ಆಯ್ತು. ಸೂಪರ್. ಮೂವಿ ಹೆಂಗ ಅನಿಸ್ತು?
ತುಂಬಾ ಚೆನ್ನಾಗಿದೆ ನೋಡಿ, ನಮ್ಮೂರು ಫಿಲ್ಮ್ ಸಪೋರ್ಟ್ ಮಾಡಿ.
ಮೂವಿ ಹೆಂಗ ಅನಿಸ್ತು ಎಲ್ರಿಗೂ? Movie movie ಹೆಂಗ ಅನಿಸ್ತು? ಮೂವಿ ಮೂವಿ ಹೆಂಗ ಅನಿಸ್ತು?
ಓ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಯಾ, ನಮಗೂ ಹಂಗೆ ಅನಿಸ್ತು ತುಂಬಾ.
Thank you ಎಲ್ರಿಗೂ. ಹೀಗೆ ನಮ್ಮ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.